Hi guys, welcome to Prakruthi Academy. ನಮ್ಮ ಚಾನಲ್ ಹೊಸಬರಾಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕನ್ನಡ ನಾಡಿನ ಇತಿಹಾಸದಲ್ಲಿ, ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಾನು ಮುಷ್ತಾಕ್ ರವರು. ಇವರಿಗೆ ಸಂಬಂಧಪಟ್ಟಂತೆ ಮುಂಬರುವಂತಹ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಸಂಬಂಧಪಟ್ಟಂತೆ ಇವ್ರ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅದರಿಂದ ಬಾನು ಮುಷ್ತಾಕ್ ರವರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರು ಬಾನು ಮುಷ್ತಾಕ್ ರವರು. ಎಷ್ಟರಲ್ಲಿ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕನ್ನಡದ ಕವಯತ್ರಿ. ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ನಾಡಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೂಕರ್ ಪ್ರಶಸ್ತಿಯನ್ನು ಪಡೆದಂತ ಮೊಟ್ಟ ಮೊದಲ ಕನ್ನಡದ ಕವಯತ್ರಿ ಯಾರು ಅಂತಿದಂಗೆ ಬಾನು ಮುಷ್ತಾಕ್ ರವರು. ಕೃತಿ ಬಂದ್ಬಿಟ್ಟು ಆರ್ಟ್ ಲ್ಯಾಂಪ್ ರವರು. ಏನ್ ಹೇಳಿ, ಕೃತಿ ಬಂದ್ಬಿಟ್ಟು ಆರ್ಟ್ ಲ್ಯಾಂಪ್. ಅನುವಾದ ಮಾಡಿದವರು ದೀಪ ಬಸ್ತಿರವರು. ಕನ್ನಡದಲ್ಲಿ ಬರೆಯುತ್ತಿರುವ ಭಾರತೀಯ ಲೇಖಕಿ ಬಾನು ಮುಷ್ತಾಕ್ ಹಾಗೂ ಅವರ ಕತೆಗಳನ್ನು ಇಂಗ್ಲಿಷ್ಗೆ ಅನುವಾದಿಸಿರುವ ಲೇಖಕಿ ದೀಪಾ ಬಸ್ತಿ ಅವರಿಗೆ ವಿಶ್ವದ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಲಭಿಸಿದೆ. ಇದು ಮೊದಲ ಬಾರಿಗೆ ಕನ್ನಡ ಸಾಹಿತಿಯೊಬ್ಬರಿಗೆ ದೊರೆತಿರುವ ಪ್ರಶಸ್ತಿಯಾಗಿದೆ. ಕನ್ನಡ ನಾಡಿನ ಇತಿಹಾಸದಲ್ಲಿ, ಕನ್ನಡ ನಾಡಿನ ಸಾಹಿತ್ಯ ಲೋಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೂಕರ್ ಪ್ರಶಸ್ತಿ ದೊರೆತಿದೆ. ಬಾನು ಮುಷ್ತಾಕ್ ಅವರ ಸಣ್ಣ ಕಥೆಗಳು ಇಂಗ್ಲಿಷ್ಗೆ ಅನುವಾದ ಆರ್ಟ್ ಲ್ಯಾಂಪ್ ಕೃತಿಗೆ ಈ ಪ್ರಶಸ್ತಿ ಲಭಿಸಿದೆ. ಪ್ರಪಂಚದ ಯಾವುದಾದ್ರೂ ಭಾಷೆಯಲ್ಲಿ ಕೃತಿಗಳು ರಚನೆ ಆದರೂ ಕೂಡ ಅವು ಇಂಗ್ಲಿಷ್ ಭಾಷೆಗೆ ಅನುವಾದ ಅಥವಾ ಭಾಷಾಂತರವಾದರೆ ಮಾತ್ರ ಬೂಕರ್ ಪ್ರಶಸ್ತಿ ಲಭ್ಯವಾಗುತ್ತದೆ. ಬಾನು ಮುಷ್ತಾಕ್ ರವರು ಮೂಲತಃ ನಮ್ಮ ಕನ್ನಡಿಗರು, ಹಾಸನ ಜಿಲ್ಲೆಯವರು. ಇಂಗ್ಲಿಷ್ ಭಾಷೆಗೆ ಅನುವಾದಿಸಿರುವ ಲೇಖಕಿಯಾದಂಥ ದೀಪಾ ಬಸ್ತಿರವರು, ಅವರು ಕೂಡ ನಮ್ಮ ಕನ್ನಡಿಗರು, ಕೊಡಗು ಜಿಲ್ಲೆಯವರು. ಬಾನು ಮುಷ್ತಾಕ್ ಅವರ ಎದೆಯ ಹಣತೆ ಸೇರಿದಂತೆ ಹನ್ನೆರಡು ಕಥೆಗಳನ್ನು ಆರ್ಟ್ ಲ್ಯಾಂಪ್ ಸೆಲೆಕ್ಟೆಡ್ ಸ್ಟೋರೀಸ್ ಎಂಬ ಹೆಸರಿನಿಂದ ಅನುವಾದಿಸಲ್ಪಟ್ಟಿದೆ. ನೋಡಿ, ಬಾನು ಮುಷ್ತಾಕ್ ರವರ ಸಂಬಂಧಪಟ್ಟಂತ ಪ್ರಮುಖ ಕಥಾ ಸಂಕಲನಗಳು ಅವು. ಇದು ಯಾವ್ದಾದ್ರು ಮುಂಬರುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಬಹು ಆಯ್ಕೆ ರೂಪದಲ್ಲಿ ಇವನ್ನ ಆಪ್ಷನ್ಸ್ ಆಗಿ ಕೇಳ್ಬೋದು, ಅವರ ಕಥಾ ಸಂಕಲನಗಳು ಯಾವ್ಯಾವು ಅಂತ ಹೇಳ್ಬಿಟ್ಟು. ಹೆಜ್ಜೆ ಮೂಡಿದ ಹಾದಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ಬೆಂಕಿ ಮಳೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎದೆಯ ಹಣತೆ ಎರಡ್ ಸಾವಿರದ ನಾಲ್ಕರಲ್ಲಿ ದೊರೆತಿದೆ, ಸಫೀರಾ ಎರಡ್ ಸಾವಿರದ ಆರು, ಬಡವರ ಮಗಳು ಹೆಣ್ಣಲ್ಲ ಎರಡ್ ಸಾವಿರದ ಹನ್ನೆರಡು. ಇವೈದು ಕೂಡ ಇವರ ಪ್ರಮುಖ ಕಥಾ ಸಂಕಲನಗಳು.
ಕುಬ್ರಾ ಎಂಬುದು ಇವರ ಕಾದಂಬರಿ. ಕುಬ್ರಾ ಎನ್ನುವುದು ಇವರ ಕಾದಂಬರಿಯಾಗಿದೆ. ಇಬ್ಬನಿಯ ಕಾವು ಎಂಬ ಲೇಖನ ಸಂಗ್ರಹ, ಕೌಟುಂಬಿಕ ದೌರ್ಜನ್ಯ ತಡೆಯ ಕಾಯ್ದೆ ಎಂಬ ಕಾನೂನು ಗ್ರಂಥ ಬರೆದಿದ್ದಾರೆ. ಇವರ ಕಾನೂನು ಗ್ರಂಥ ಯಾವುದು ಅಂತಿದಂಗೆ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ. ಬಾನು ಮುಷ್ತಾಕ್ ಅವರ ಕರಿನಾಗರಗಳು ಎಂಬ ಸಣ್ಣ ಕತೆ ಹಸಿನಾ ಹಸೀನಾ ಎಂಬ ಹೆಸರಿನ ಚಲನಚಿತ್ರವಾಗಿದ್ದು, ಇದನ್ನು ನಿರ್ದೇಶಿಸಿದವರು ಯಾರು ಅಂತಂದ್ರೆ ಗಿರೀಶ್ ಕಸರವಳ್ಳಿಯರವರು. ಹಸೀನಾ ಎಂಬ ಚಲನಚಿತ್ರವಾಗಿದೆ. ಹಸೀನಾ ಎಂಬುದು ಚಲನಚಿತ್ರವಾಗಿದೆ. ಇದನ್ನು ನಿರ್ದೇಶಿಸಿದವರು ಯಾರು ಅಂತಿದಂಗೆ ಗಿರೀಶ್ ಕಸರವಳ್ಳಿರವರು. ಅವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲಭಿಸಿದೆ. ಅವರಿಗೆ ಹಸೀನಾ ಮತ್ತು ಇತರ ಕಥೆಗಳ ಕೃತಿಗೆ ಎರಡ್ ಸಾವಿರದ ನಾಲ್ಕು, ನೋಡಿ, ಅವರ ಹಸೀನಾ ಮತ್ತು ಇತರ ಕಥೆಗಳ ಕೃತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೆನ್ ಇಂಗ್ಲಿಷ್ ಅನುವಾದ ಪ್ರಶಸ್ತಿ ಕೂಡ ದೊರೆತಿದೆ.